ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಅನುದಿನವೂ ದೇವರ ವಾಕ್ಯವನ್ನು ಆತ್ಮೀಕ ಮನ್ನವಾಗಿ ಭುಜಿಸುತ್ತಾ ದೇವರಲ್ಲಿ ಬಲಗೊಳ್ಳುತ್ತಾ ಈ ಲೋಕ ಯಾತ್ರೆಯ ಪ್ರಯಾಸಗಳನ್ನು ಸುಲಭವಾಗಿ ಎದುರಿಸಲಿಕ್ಕೆ ನೀವು ನಾನು ಪ್ರತಿದಿನ ದೇವರ ಸಮ್ಮುಖಕ್ಕೆ ಬರುತ್ತಾ ಇದ್ದೇವೆ. ಈ ದಿನವೂ ಕೂಡ ನೀವು ದೇವರ ವಾಕ್ಯವನ್ನು ಕೇಳಲಿಕ್ಕಾಗಿ ಸಿದ್ಧ ಮನಸ್ಸಿನಿಂದ ಬಂದಿದ್ದೀರಿ. ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. ಪ್ರಿಯ ದೇವಜನವೇ, ಒಂದು ಮಗುವು ಯಾವುದೇ ಕೆಸರಿನಲ್ಲಿ ಬಿದ್ದಿರಲಿ, ಯಾವುದೇ ಕೊಳಕು ಬಟ್ಟೆಯಲ್ಲಿ ಇರಲಿ, ಯಾವುದಾದರೂ ಕಷ್ಟಕರವಾದ ಸ್ಥಿತಿಯಲ್ಲಿದ್ದರೆ ನಿಜವಾದ ತಾಯಿ ಅದು ಯಾವುದನ್ನು ಗಮನಿಸದೆ ತನ್ನ ಮಗುವನ್ನು ಕಾಪಾಡಿಕೊಳ್ಳಲಿಕ್ಕೂ ಮಗುವನ್ನು ಶುದ್ಧಿ ಮಾಡಲಿಕ್ಕೂ ಸಹಾಯ ಮಾಡಲಿಕ್ಕೂ ಹಿಂಜರಿಯುವುದಿಲ್ಲ. ಆದರೆ ತಾಯಿಯಲ್ಲದ ಮಲತಾಯಿ ತಾಯಿಯಂತೆ ನಟಿಸುವಾಕೆ ಆ ಮಗುವಿನ ಯಥಾಸ್ಥಿತಿಯನ್ನು ಕಂಡು ಹತ್ತಿರಕ್ಕೆ ಹೋಗುವುದಿಲ್ಲ. ಈ ಮಾತು ನಾನು ಯಾಕೆ ಹೇಳುತ್ತಿದ್ದೇನೆ ಗೊತ್ತಾ? ಸತ್ಯದೇವರು, ನಿಜವಾದ ತಂದೆ ದೇವರು ನಮ್ಮ ಸ್ಥಿತಿಯನ್ನು ನೋಡಿ ನಮ್ಮನ್ನು ಮುಟ್ಟುತ್ತಾರೆ, ನಮ್ಮನ್ನು ಗುಣಪಡಿಸುತ್ತಾರೆ, ನಮಗೆ ಸಹಾಯ ಮಾಡುತ್ತಾರೆ. ಉಳಿದವರು ಮುಟ್ಟುವಂತೆ, ವಾಸಿ ಮಾಡುವಂತೆ ನಟನೆ ಮಾಡುವಂಥವರು. ಹಾಗಾದರೆ ಬನ್ನಿ, ಈ ದಿನದ ದೇವರ ವಾಕ್ಯ ಏನು ಹೇಳುತ್ತದೋ ನೋಡೋಣ. ಈ ದಿನದ ಮುಖ್ಯವಾದ ದೇವರ ವಾಕ್ಯ ಲೂಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹನ್ನೆರಡು ಮತ್ತು ಹದಿನ ಹದಿಮೂರನೇ ವಚನ. ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಂಡನು. ಆತನು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ದನಾಗು ಅಂದನು. ಕೂಡಲೇ ಅವನ ಕುಷ್ಠವು ಹೋಯಿತು ಎಂದು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಕಳೆದ ದಿನಮಾನಗಳಲ್ಲಿ ನಮ್ಮ ದೇಶದಲ್ಲಿ, ಪ್ರಪಂಚದ ಯಾವ ಮೂಲೆಯಲ್ಲಿ ನೋಡಿದರೂ ಕೂಡ ಕೊರೋನಾ ಎಂಬ ಒಂದು ಭಯಂಕರವಾದಂಥ ಸೋಂಕು ಕಾಡಿತ್ತು. ಆ ಸಂದರ್ಭದಲ್ಲಿ ಎತ್ತ ಮಕ್ಕಳನ್ನು ತಂದೆ ತಾಯಿಗಳು, ಮಕ್ಕಳನ್ನು ತಂದೆ ತಾಯಿಗಳನ್ನು ಮಕ್ಕಳು ನೋಡಬೇಕಾದರೂ ಕೂಡ ಭಯಪಡುತ್ತಿದ್ದರು. ಹತ್ತಿರ ಹೋಗುವುದಕ್ಕೂ ಕೂಡ ಆಸ್ಪತ್ರೆಗಳಲ್ಲಿ ಬೇರೆ ಬೇರೆ ಮಾಸ್ಕ್ಗಳನ್ನು ಹಾಕ್ಕೊಂಡು, ಬೇರೆ ಬೇರೆ ಕವಚಗಳನ್ನು ಧರಿಸಿಕೊಂಡು ಹೋಗಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ಕೆಲವು ಮಕ್ಕಳು ತಂದೆ ತಾಯಿಗಳನ್ನು ಕೈಬಿಟ್ಟರು. ಹತ್ತಿರಕ್ಕೂ ಹೋಗುವುದಕ್ಕೂ ಭಯಪಟ್ಟರು. ಕಾರಣ ಏನು ಗೊತ್ತಾ? ಅಯ್ಯೋ, ಆ ಸೋಂಕು ನಮ್ಮನ್ನು ತಾಕಿಬಿಟ್ರೆ, ನಮಗೆ ಅದನ್ನು ಹಿಡಿದುಕೊಂಡು ಬಿಟ್ರೆ, ಅವರಿಗೆ ಆಗಿದ್ದು ಅಲ್ಲದೆ ನಾವು ಕೂಡ ಈ ರೀತಿನಾ ಅಂತ ಅಂದುಕೊಂಡರು.
ಆದರೆ ನಿಜವಾಗಿಯೂ ತಂದೆ ತಾಯಿಗಳು ಮಕ್ಕಳಿಗಾಗಿ ಪ್ರಾಣವನ್ನೇ ಕೊಡುವುದಕ್ಕೆ ಸಿದ್ಧರಾದ ಕಥೆಗಳು ಕೂಡ ನಮಗೆ ಗೊತ್ತುಂಟು. ಸುನಾಮಿ ಸಂದರ್ಭಗಳಲ್ಲಿ, ಸೋಂಕುಗಳ ಸಂದರ್ಭದಲ್ಲಿ ನಿಜವಾದ ಪ್ರೀತಿ ಯಾವುದು ಎಂದು ಕಂಡುಬರುತ್ತದೆ. ಗಂಡ ಹೆಂಡತಿಯರ ಮಧ್ಯದಲ್ಲಿರುವಂಥ ಪ್ರೀತಿ ಕೂಡ ಕಷ್ಟ, ರೋಗ, ಸೋಂಕು ಎಂದು ಬಂದಾಗ ನಿಜವಾದ ಪ್ರೀತಿ ಯಾವುದು, ಸುಳ್ಳಾದ ಪ್ರೀತಿ ಯಾವುದು ಎಂದು ಗೊತ್ತಾಗುತ್ತದೆ. ಪ್ರೀತಿಯ ಜನರು, ಈ ಲೋಕ ಈ ಲೋಕದಲ್ಲಿ ಅನೇಕ ದೇವರುಗಳು, ದೇವತೆಗಳು ಎಂದು ಹೇಳಿಕೊಳ್ಳುವವರು ಕೂಡ ನಿಜವಾದಂಥ ಪ್ರೀತಿಯನ್ನು ಮನುಷ್ಯರ ಕಡೆಗೆ ತೋರಿಸದೆ ಎರಡು ಸಾವಿರ ವರ್ಷಗಳಾಯಿತು ಯೇಸು ಸ್ವಾಮಿ ಬಂದು ಪರಲೋಕಕ್ಕೆ ಏರಿ ಹೋಗಿ. ಎರಡು ಸಾವಿರ ವರ್ಷಗಳ ಹಿಂದೆ ಇದ್ದ ಪರಿಸ್ಥಿತಿಯನ್ನ ಇವತ್ತು ನಾವು ಧ್ಯಾನ ಮಾಡ್ತಾ ಇದ್ದೇವೆ. ಕುಷ್ಠರೋಗವು ಭಯಂಕರವಾದಂಥ ಕಾಯಿಲೆಯಾಗಿತ್ತು. ಕುಟುಂಬದಿಂದ ಹೊರಗಡೆ ಆಗ್ತಾ ಇದ್ರು, ಊರಿನಿಂದ ಆಚೆ ಆಗ್ತಾ ಇದ್ರು, ಸಮಾಜದಿಂದ ಬಹಿಷ್ಕಾರವಾಗ್ತಾ ಇದ್ರು. ಅವರನ್ನು ಯಾರೂ ನೋಡೋ ಹಾಗಿಲ್ಲ, ಅವರೊಟ್ಟಿಗೆ ಒಡನಾಟ ಮಾಡೋ ಹಾಗಿಲ್ಲ. ಅವರ ಸಂಬಂಧಿಕರು, ಸ್ನೇಹಿತರು ಎಲ್ಲವೂ ಅವರನ್ನ ದೂರ ಇಡ್ತಾ ಇದ್ರು. ಕಳೆದ ದಿನಮಾನಗಳಲ್ಲಿ ನಿಜವಾಗಿಯೂ ಕೊರೋನಾ ಬಂದವರು ಕೂಡ ಇದೇ ಸ್ಥಿತಿಗೆ ಬಂದಾಗ ಎಷ್ಟೊಂದು ಜನರು ನೊಂದುಕೊಂಡರು, ಸೋತು ಹೋದರು. ಈ ಎಲ್ಲ ವಿಷಯಗಳು ಹೋಕೆ ಮನುಷ್ಯರು ಭಯಪಡುತ್ತಾರೆ, ಯಾಕೆಂದರೆ ನಮಗೋದು ತೊಂದರೆ ಆಗ್ಬೋದು ಅಂತ. ಹಾಗಾದರೆ ದೇವರಿಗೂ ಕೂಡ ಒಬ್ಬರನ್ನು ಮುಟ್ಟಬಾರದು, ಒಬ್ಬರು ನನ್ನ ಬಳಿಗೆ ಬರಬಾರದು, ನನ್ನನ್ನು ಆರಾಧಿಸಬಾರದು, ಅವರು ಅಲ್ಲೇ ಇರಬೇಕು, ಸಮಾಜದಲ್ಲಿ ಬೇರ್ಪಡಿಕೆ ಉಂಟಾಗಬೇಕು, ಹಾಗೆ ಹೀಗೆ ಎಂದು ಹೇಳುವುದುಂಟ. ಈಗಲೂ ಅನ್ಟಚಬಿಲಿಟಿ ಅನ್ನುವಂಥದ್ದು ನಮ್ಮ ದೇಶದಲ್ಲಿ ಇದೆ. ಎಷ್ಟೋ ಜನರನ್ನ ಅವರು ಹೀನ ಕುಲದವರು, ಅವರಿಗೂ ನಮಗೂ ಸಂಬಂಧ ಇಲ್ಲ, ನಾವು ಹೋಗುವ ಜಾಗದಲ್ಲಿ ಅವರು ಬರಬಾರದು, ನಾವು ಆರಾಧಿಸುವ ದೇವರನ್ನು ಆರಾಧಿಸಬಾರದು, ನಾವು ಮಾಡುವ ಹಬ್ಬವನ್ನು ಅವರು ಮಾಡಬಾರದು, ನಮ್ಮ ಹಾಗೆ ಅವರು ಜೀವಿಸಬಾರದು ಎಂದು ಈಗಲೂ ಕೂಡ ಹಾಗೆಯೇ ಕಟ್ಟುನಿಟ್ಟುಗಳು ಇಟ್ಟಿರುವಾಗ ಅವರು ಆರಾಧಿಸುವ ದೇವರು ಅವರನ್ನು ನಿಜವಾಗಿ ಪ್ರೀತಿಸ್ತಾರಾ? ಸಮಾಜದಲ್ಲಿ ಎಲ್ಲರೂ ಒಂದೇ ದೇವರನ್ನ ನಂಬುವುದಕ್ಕೆ ಸಾಧ್ಯವೇ ಇಲ್ವಾ? ಈಗ ನಾವು ನೋಡುತ್ತಾ ಇದ್ದೇವೆ ಯೇಸು ಕ್ರಿಸ್ತನ ಕುರಿತಾಗಿ. ಪ್ರಪಂಚದಲ್ಲಿ ಬೈಬಲ್ನಲ್ಲಿ ಯಾವ ಗ್ರಂಥದಲ್ಲಿ ಇಲ್ಲದ ಹಾಗೆ ದೇವರು ಎಲ್ಲರನ್ನೂ ಪ್ರೀತಿಸಬೇಕೆಂದು ಹೇಳಿದ್ದಾರೆ. ಯಾವುದೇ ತಾರತಮ್ಯವಿಲ್ಲದೆ ಬಡವ, ಶ್ರೀಮಂತ, ಕಪ್ಪು, ಬಿಳುಪು, ಜ್ಞಾನಿ, ಅಜ್ಞಾನಿ, ಹೀನ, ಮೇಲು ಯಾವುದು ಕೂಡ ಇಲ್ಲದೆ ಎಲ್ಲರೂ ಒಂದೇ, ಎಲ್ಲರೂ ದೇವರ ಸೃಷ್ಟಿಯೇ ಎಂದು ಹೇಳುವಂಥ ಮಾತನ್ನು ನಾವು ಬೈಬಲಲ್ಲಿ ನೋಡುತ್ತಾ ಇದ್ದೇವೆ. ಆದರೆ ಈಗಲೂ ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ, ಬೇರೆ ದೇಶಗಳಲ್ಲಿ ಕೂಡ ಈ ಅನ್ಟಚಬಿಲಿಟಿ ಅಂದರೆ ಮುಟ್ಟಬಾರದು, ನೋಡಬಾರದು ಎಂಬ ಒಂದು ಆಲೋಚನೆಯು ಈಗಲೂ ಸಹ ಇದೆ. ಆದರೆ ನೋಡಿ, ಒಬ್ಬ ಸತ್ಯದೇವರು ಸಮಸ್ತವೂ ಒಂದೇ, ಸರ್ವರೂ ಒಂದೇ ಎಂದು ಹೇಳುವ ದೇವರು ಒಂದು ಕಡೆ ಸಮಾಜವನ್ನು ಬೇರ್ಪಡಿಸಿ ಈಗಲೂ ನಮ್ಮ ದೇಶದಲ್ಲಿ ಕುಲದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಆಳ್ವಿಕೆ ಮಾಡಬೇಕು ಮತ್ತು ದೇವಾರಾಧನೆ ಮಾಡುಗಳು ತುಂಬ ಇದ್ದಾವೆ.
ಇದು ದೂಷಣೆ ಮಾಡುವುದಲ್ಲದೆ ಹೋದರೂ ಮಿಷನರಿಗಳು ಬಂದು ಭಾರತ ದೇಶದಲ್ಲಿ ಬಂದು ಸತಿ ಸಹಗಮನ ಪದ್ಧತಿ, ಕುಲ ಪದ್ಧತಿ, ವಿದ್ಯಾಭ್ಯಾಸದ ಈ ಎಲ್ಲ ತೊಡಕುಗಳನ್ನು ಬೇರ್ಪಡಿಸಿ ಎಲ್ಲರೂ ಸಮಾನರೇ, ಎಲ್ಲರೂ ದೇವರ ಮಕ್ಕಳೇ, ಎಲ್ಲರಿಗೂ ಅವಕಾಶ ಬೇಕು ಎಂದು ಹೇಳಿದರು. ವಿದ್ಯಾಭ್ಯಾಸವನ್ನು, ವೈದ್ಯವನ್ನು ಕೊಟ್ಟರು. ಈಗಲೂ ಕೂಡ ಪಾಸ್ಟರ್ಗಳು, ಸಭೆಗಳು ಕೂಡ ಸರ್ವರು ಒಂದೇ ಎಂದು ಹೇಳುತ್ತಿರುವಾಗಲೂ ಆಚೆಗಡೆ ಸಮಾಜದಲ್ಲಿ ಇನ್ನೂ ನೀನು ಬೇರೆ ನಾನು ಬೇರೆ ಎಂಬ ಭಾವನೆಗಳು ಇದ್ದೇ ಇದೆ. ನೋಡಿ, ಈ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯಾರನ್ನಾದರೂ ನಾವು ನೀನು ಹೀನ ಕುಲದವಳು, ಹೀನ ಕುಲದವನು, ನಮ್ಮೊಟ್ಟಿಗೆ ಬರಬೇಡ, ನಾವು ಆರಾಧನೆ ಮಾಡುವ ಸ್ಥಳಕ್ಕೆ ಬರಬೇಡ, ನಾವು ಪೂಜಿಸುವ ದೇವರನ್ನ ಪೂಜಿಸಬೇಡ, ನಾವು ನಂಬುವ ದೇವರನ್ನ ನಂಬಬೇಡ, ನಾವು ಬೇರೆ ನೀವು ಬೇರೆ, ನಾವು ಉತ್ತಮರು ನೀವು ಹೀನರು ಎಂದು ಈಗಲೂ ಕೂಡ ರಾಜಕೀಯ ಪಕ್ಷಗಳು, ಜನರುಗಳು ಬೇರ್ಪಡಿಸುವಾಗಲೂ ತುಂಬ ನೋವಾಗುತ್ತದೆ. ಯಾರು ಕೂಡ ಈ ಹೀನ ಕುಲದವರನ್ನ ಮುಟ್ಟಲಿಕ್ಕೂ ಅವರನ್ನ ಬರಮಾಡಲಿಕ್ಕೂ ಇರು ಆಗುವುದಿಲ್ಲ. ಇಂಥ ಸ್ಥಿತಿ ಇತ್ತು. ಆದರೆ ಎರಡು ಸಾವಿರ ವರ್ಷಗಳ ಹಿಂದೆ ಯೇಸು ಸ್ವಾಮಿ ಆತನ ಬಳಿಗೆ ಬಂದಂಥ ಒಂದು ಕುಷ್ಠರೋಗಿಯ ಕುರಿತಾಗಿ ಈ ರೀತಿಯಾಗಿ ನಾವು ನೋಡುತ್ತಾ ಇದ್ದೇವೆ. ಲೂಕ ಐದನೇ ಅಧ್ಯಾಯದ ಹನ್ನೆರಡನೇ ವಚನದ ಪ್ರಾರಂಭದಲ್ಲಿ, ಆತನು ಒಂದಾನೊಂದು ಊರಿನಲ್ಲಿದ್ದಾಗ ಮೈಯೆಲ್ಲ ಕುಷ್ಠರೋಗ ತುಂಬಿದ ಒಬ್ಬ ಮನುಷ್ಯನು ಯೇಸುವನ್ನು ಕಂಡನು ಅಂತ ನೋಡುತ್ತಾ ಇದೆ. ಮೈಯೆಲ್ಲ, ಒಂದು ಭಾಗವಲ್ಲ. ಈ ದಿನ ದೇವಜನವೇ, ಕೆಲವು ವ್ಯಕ್ತಿಗಳನ್ನು ನಾವು ಗಮನಿಸುತ್ತೇವೆ. ಯಾವುದಾದರೂ ಒಂದು ಭಾಗ ನಿಷ್ಕ್ರಿಯವಾಗಿದ್ದರೆ, ಪೋಲಿಯೋ ಅಟ್ಯಾಕ್ ಆಗಿ, ಇಲ್ಲವೇ ಜ್ವರ ಬಂದು ಸಮಸ್ಯೆಯಾಗಿ ಏನಾದರೂ ಆಗಿದ್ದರೆ ಸಮಾಜವು ಅವರನ್ನು ಶಾಪಗ್ರಸ್ತಳು, ಶಾಪಗ್ರಸ್ತನು ಎಂದು ದೂರ ಇಡುವುದನ್ನು ನೋಡುತ್ತಾ ಇದ್ದೇವೆ. ಮದುವೆ ಆಗಲಿಲ್ವಾ, ನೀನು ಶಾಪಗ್ರಸ್ತಳು. ನಿನ್ನ ಮನೆ ಸರಿ ಇಲ್ವಾ, ನೀನು ಶಾಪಗ್ರಸ್ತಳು, ನೀವು ಹೀನರು. ಅಂದರೆ ಈ ರೀತಿಯಾಗಿ ಅವರನ್ನು ಬೇರ್ಪಡಿಸಿ ಇಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಒಂದು ಶರೀರದ ಭಾಗ ನಿಷ್ಕ್ರಿಯವಾದರೆ, ಒಬ್ಬರಿಗೆ ಕುಟುಂಬದಲ್ಲಿ ಏನಿಗಾದರೂ ತೊಂದರೆ ಆಗಿದ್ದರೆ ಕುಟುಂಬವನ್ನೇ ಬೇರ್ಪಡಿಸುವ, ದೂರ ಇಡುವ, ಈಗಲೂ ಅನೇಕ ಸ್ಥಳಗಳಲ್ಲಿ, ಊರುಗಳಲ್ಲಿ ಬಹಿಷ್ಕಾರವನ್ನು ಹಾಕುತ್ತಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೀರಾ, ಈಗಲೂ ಬಹಿಷ್ಕಾರ ಹಾಕ್ತಾರೆ. ಪ್ರಿಯ ದೇವಜನವೇ, ಯೇಸು ಸ್ವಾಮಿ ಆ ಎರಡು ಸಾವಿರ ವರ್ಷಗಳಿಂದ ಇದೇ ಪರಿಸ್ಥಿತಿ ಇದ್ದಾಗಲೂ ಯೇಸು ಸ್ವಾಮಿ ಯಾವ ತಾರತಮ್ಯವನ್ನು ತೋರಿಸಲಿಲ್ಲ. ಮೈಯೆಲ್ಲ ಕುಷ್ಠರೋಗವು ಬಂದು ಕುಟುಂಬವು ಅವನನ್ನು ದೂರ ಮಾಡಿದರು, ಸಮಾಜವು ದೂರ ಮಾಡಿದರು, ಸ್ವಂತ ಬಂಧದವರೆಲ್ಲ ದೂರ ಮಾಡಿದರು ಕೂಡ ಇಲ್ಲಿ ಯೇಸುವಿನ ಬಳಿಗೆ ಬರುತ್ತಾ ಇದ್ದಾರೆ. ನೋಡಿ, ಅದೇ ಒಂದು ವಿಶೇಷತೆ ಏನೆಂದರೆ, ಸಮಾಜದಲ್ಲಿ ಕುಲದಿಂದ ದೂರ ಮಾಡಿರಲಿ, ಅವನ ಶಾಪವೆಂದು ದೂರ ಮಾಡಿರಲಿ, ನೀನು ಪಾಪಿಯೆಂದು ದೂರ ಮಾಡಿರಲಿ, ಬಲಹೀನರೆಂದು ದೂರ ಮಾಡಿರಲಿ, ಅಯೋಗ್ಯರು ಅಯೋಗ್ಯತನ ಯಾವುದೇ ಪ್ರಯೋಜನವಿಲ್ಲವೆಂದು ದೂರ ಮಾಡಿದವರನ್ನ ಯೇಸು ಸ್ವಾಮಿ ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾರೆ. ಇವತ್ತು ನೀವು ನಾನು ಹಾಗೆ ಅಲ್ವಾ? ಸಮಾಜದಲ್ಲಿ ಉತ್ತಮರಲ್ಲದ, ಯಾವ ಯೋಗ್ಯತೆ ಇಲ್ಲದಂಥ ನಮ್ಮನ್ನ ದೇವರು ಪ್ರೀತಿ ಮಾಡಿ ತನ್ನ ಹತ್ತಿರಕ್ಕೆ ಬಂದಾಗ ತಳ್ಳಿಬಿಡಲಿಲ್ಲ. ಎಷ್ಟೋ ವೈದ್ಯರು ನಿಮ್ಮನ್ನು ತಳ್ಳಿಬಿಟ್ಟಿರಬಹುದು, ಜನರು ನಿಮ್ಮನ್ನು ತಳ್ಳಿಬಿಟ್ಟಿರಬಹುದು, ಕುಟುಂಬಸ್ಥರು ನಿಮ್ಮನ್ನು ತಳ್ಳಿಬಿಟ್ಟಿರಬಹುದು, ಸ್ವಂತ ಬಂಧದವರು ಹೇಗೆ ಸಹಾಯ ಮಾಡಿದರೆ ನನಗೇನು ಪ್ರಯೋಜನ ಎಂದು ಅಂದುಕೊಂಡಿದ್ದಿರಬಹುದು. ಆದರೆ ದೇವಜನವೇ, ಇಂಥ ಪರಿಸ್ಥಿತಿಯಲ್ಲಿ ಕೂಡ ನಾವು ನೋಡುವುದೇನೆಂದರೆ ದೇವರು ನಿಮ್ಮನ್ನ ತಳ್ಳಿಬಿಡುವುದಿಲ್ಲ. ಯೇಸು ಸ್ವಾಮಿಯ ಬಳಿಗೆ ಬಂದಾಗ ಯೇಸುವನ್ನು ಕಂಡು ಅಡ್ಡ ಬಿದ್ದನು. ನೋಡಿ, ಅನೇಕರು ಜನರೇ ಯಾರಾದರೂ ಆ ರೀತಿ ಬಂದರೆ ದೂರ ದೂರ ಇರಬೇಕು, ಹತ್ತಿರ ಬರಬಾರ್ದು. ಕೆಲವು ಸಿನಿಮಾ ನಟರುಗಳನ್ನು ನೋಡ್ರಿ, ದೂರ ನಿಂತ್ಕೋ ಅಂತಾರೆ. ಆಕ್ಟರ್ಗಳನ್ನು ನೋಡ್ರಿ, ಪ್ಲೇಯರ್ಸನ್ನು ನೋಡ್ರಿ, ದೂರ ನಿಂತ್ಕೊಳ್ಳಿ. ರಾಜಕೀಯ ವ್ಯಕ್ತಿ ಹೇಳ್ತಾರೆ ದೂರ ನಿಂತ್ಕೊಮ್ಮ ಅಂತಾರೆ. ಅಂದರೆ ಒಂದು ಅಧಿಕಾರದಲ್ಲಿರುವಾಗ, ಒಂದು ಪ್ರಸಿದ್ಧವಾಗಿರುವಾಗ, ಹಣವಂತರಾಗಿರುವಾಗ, ಹೆಸರುವಾಸಿಗಳಾದಾಗ ದೂರ ನಿಂತ್ಕೊಳ್ಳಿ, ನೀವು ಹತ್ತಿರಕ್ಕೆ ಬರಬೇಡ್ರಿ ಅಂತಾರೆ. ಒಳ್ಳೆ ಹಣವಂತರು, ಬಟ್ಟೆ ಹಾಕಿರುವವರು, ಒಳ್ಳೆ ಸ್ಥಾನಮಾನ ಇರೋರನ್ನು ಹಪ್ಪಿಕೊಳ್ಳುತ್ತಾರೆ. ಬಟ್ಟೆ ಇಲ್ಲದೆ ಇರುವವರು, ಕುಲಹೀನರು ಅಂತ ಇಂಥವ್ರನ್ನ ದೂರ ಇಡುತ್ತಾರೆ, ನಾಟಕಗಳು ಮಾಡುತ್ತಾರೆ. ಆದರೆ ದೇವರು ಎಂದಿಗೂ ನಾಟಕ ಮಾಡೋದಿಲ್ಲ. ಮೊದಲನೇದಾಗಿ ಅವನು ಯೇಸುವಿನ ಬಳಿಗೆ ಬಂದು ಅಡ್ಡ ಬಿದ್ದು, ಯೇಸುವಿನ ಬಳಿಗೆ ಬಂದು ಅಡ್ಡ ಬೀಳ್ತಾ ಇದ್ದಾನೆ. ಯೇಸುವಿನ ಬಳಿಗೆ ಬರುವುದೇ ದೊಡ್ಡ ಆಶೀರ್ವಾದ. ಆತನು ದೂರ ಇರು ಎಂದು ಹೇಳುವವನಲ್ಲ. ಏನಂತ ಕೇಳ್ತಾ ಇದ್ದಾನೆ? ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧಿ ಮಾಡಬಲ್ಲೆ ಎಂದು ಬೇಡಿಕೊಂಡನು. ಒಂದು ಅಡ್ಡ ಬಿದ್ದನು, ಎರಡು ಬೇಡಿಕೊಂಡನು. ಅವನು ಅಡ್ಡ ಬೀಳುವಾಗಲಾಗಲಿ ಬೇಡಿಕೊಳ್ಳುವಾಗಲಿ ಯೇಸು ಸ್ವಾಮಿ ಮುಖವನ್ನು ತಿರುಗಿಸಿಕೊಳ್ಳಲಿಲ್ಲ, ದೂರ ಇದ್ದುಕೋ ಅಂತ ಹೇಳಲಿಲ್ಲ, ನೀನ್ಯಾರು ನಾನ್ಯಾರು ಅಂತ ಕೇಳಲಿಲ್ಲ. ಆ ಸಂದರ್ಭದಲ್ಲಿ ಅವನನ್ನು ಹತ್ತಿರಕ್ಕೆ ಬರುವುದಕ್ಕೆ ಬಿಟ್ಟರು. ಈ ದಿನ ದೇವರ ವಾಕ್ಯವನ್ನು ಕೇಳುತ್ತಿರುವಂಥ ದೇವಜನವೇ, ನಿಮ್ಮನ್ನು ನನ್ನನ್ನು ಯೇಸು ಸ್ವಾಮಿ ಹೀನ ಸ್ಥಿತಿಯಲ್ಲಿ ನಾವು ಬಂದಾಗ, ಕಷ್ಟದಲ್ಲಿ ಬಂದಾಗ, ಕಣ್ಣೀರಿನಲ್ಲಿ ನಾವು ಬಂದಾಗ ನಮ್ಮನ್ನು ಸೇರಿಸಿಕೊಂಡ ಏಕದೇವರು.
ನಮ್ಮನ್ನು ತಳ್ಳಿಬಿಡದ, ಪ್ರಶ್ನೆ ಮಾಡದ, ನಮ್ಮನ್ನು ಹೀನವಾಗಿ ಅವಮಾನಪಡಿಸದ ದೇವರು ಯೇಸು ಸ್ವಾಮಿ. ಏನು ತಂದಿದೀಯಾ, ಏನು ಕೊಡ್ತೀಯಾ, ನಾನು ಮಾಡಿದ್ರೆ ಏನು ಮಾಡ್ತೀಯಾ ಅಂತ ಕೇಳದೇ ಇರುವಂಥ ದೇವರು ಯೇಸು ಸ್ವಾಮಿ. ಆತನು ನಿಮ್ಮನ್ನು ನನ್ನನ್ನು ಯಥಾರ್ಥವಾಗಿ ಪ್ರೀತಿಸುತ್ತಾನೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ಸ್ಥಿತಿ ಇವತ್ತು ಏನೇ ಆಗಿರಬಹುದು, ಕೈ ಬಿಡಲ್ಪಟ್ಟ ಸ್ಥಿತಿಯಲ್ಲಿ ಇದ್ದವರು ನೀವಾಗಿರಬಹುದು. ವಿರೋಧಗಳು, ಕೇಸುಗಳು, ಕೋರ್ಟುಗಳು, ಕಷ್ಟಗಳು, ಕಣ್ಣೀರುಗಳು, ಸಾಲುಗಳು, ಸಮಸ್ಯೆಗಳು, ಇದರ ನಿಮಿತ್ತವಾಗಿ ನಿಮ್ಮನ್ನು ಜನರು ನಿಮ್ಮನ್ನು ಒಂದು ಕಡೆಗಣಿಸಬಹುದು. ಸಾಲಗಾರರ, ಅಯ್ಯೋ ಏನಕ್ಕೆ ಸಾಲ ಮಾಡ್ಕೊಂಡ್ರಿ, ಅಯ್ಯಯ್ಯೋ ನಿಮ್ಮ ನಿಮ್ಮ ಜೊತೆ ಬಂದರೆ ಅನ್ನುವಂಥ ರೀತಿಯಲ್ಲಿ ಇರುವಂಥವನ್ನು ಕೂಡ ದೇವರು ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾರೆ. ಇವತ್ತು ನೀವು ನಾನು, ಸ್ವಾಮಿ ದೇವರೇ, ನಿನಗೆ ನನ್ನನ್ನು ಶುದ್ಧಿ ಮಾಡುವುದಕ್ಕೆ ಮನಸ್ಸಿದೆಯಾ? ಇವತ್ತು ಯೇಸುವಿನ ಬಳಿಯಲ್ಲಿ ಬರುವಂಥ ಯಾರನ್ನು ಕೂಡ ಆತನು ತಳ್ಳಿಬಿಡುವುದಿಲ್ಲ ನಿಜ. ಯೇಸುವಿನ ಬಳಿಗೆ ಹನ್ನೆರಡು ವರ್ಷದಿಂದ ರಕ್ತಕುಸುಮ ರೋಗ ಇದ್ದಂಥ ಸ್ತ್ರೀ ಬಂದಳು. ಆಕೆ ಬಂದು ಆತನನ್ನು ಮುಟ್ಟಿದಾಗ ಆತನು, ನೀನು ರಕ್ತಕುಸುಮ ರೋಗಿ, ಹೊಲಸ್ಸು, ನನ್ನನ್ನು ಹೇಗೆ ಮುಟ್ಲಿಕ್ಕೆ ಸಾಧ್ಯ ಎಂದು ಹೇಳ್ಬೋದಾಗಿತ್ತು ಅಲ್ವಾ? ಎಲ್ಲರ ಮುಂದೆ ಆಕೆಯನ್ನು ಕಂಡು ಹಿಡಿದು ನಿಲ್ಲಿಸಿ, ನಿನಗೆಷ್ಟು ಧೈರ್ಯ, ಒಂದು ಗುರುವನ್ನು, ಒಂದು ದೇವರನ್ನು, ನನ್ನನ್ನು ಮುಟ್ಟುತ್ತೀಯ, ನೀನು ಪಾಪಿ, ನೀನು ನೀನು ಶಾಪಗ್ರಸ್ತಳು, ನೀನು ನೀನು ನನ್ನನ್ನು ಹೇಗೆ ಮುಟ್ಟಲಿಕ್ಕೆ ಸಾಧ್ಯ ಎಂದು ಯೇಸು ಸ್ವಾಮಿ ಆಕೆಯನ್ನು ಬಯಬಹುದಾಗಿತ್ತು, ಇಲ್ಲ ಯಾವುದೋ ನಿಂದೆಯನ್ನು ಹಾಕಬಹುದಾಗಿತ್ತು. ಆದರೆ ಯೇಸು ಸ್ವಾಮಿ ಆ ರೀತಿಯಾಗಿ ಮಾಡಲಿಲ್ಲ. ವ್ಯಭಿಚಾರಿಣಿಯಾದ ಸ್ತ್ರೀ ಪಾಪದಲ್ಲಿ ಸಿಕ್ಕಿಬಿದ್ದಾಗ ಕಲ್ಲೆಸೆದು ಕೊಲ್ಲಬೇಕೆಂದು ಆಕೆಯನ್ನು ಕಲ್ಲೆಸೆದು ಕೊಲ್ಲಲಿಕ್ಕೆ ಬರುವಾಗ ಆ ಮಗಳು ನಿಧಾನವಾಗಿ ಯೇಸುವಿನ ಪಾದಗಳನ್ನು ಹಿಡಿದುಕೊಳ್ಳಲಿಕ್ಕೆ ಹೋಗ್ತಾಳೆ. ಇಂಥ ಸಂದರ್ಭದಲ್ಲಿ, ಏ ವ್ಯಭಿಚಾರಿಣಿಯಾದ ಸ್ತ್ರೀ, ನೀನು ನನ್ನ ಪಾದಗಳನ್ನು ಮುಟ್ಟೋದೇನು, ದೂರ ಸರಿ, ನನ್ನನ್ನು ಯಾಕೆ ಮುಟ್ಟುತ್ತೀಯ ಅಂತ ಯೇಸು ಸ್ವಾಮಿ ಹೇಳ್ಬೋದಾಗಿತ್ತಲ್ವ? ಪ್ರೀತಿ ವಿಷಯ ಹೀಗೆ ನೋಡಿದರೆ ಪ್ರತಿ ಘಟನೆಯಲ್ಲಿ ಯೇಸು ಸ್ವಾಮಿಯ ಬಳಿಯಲ್ಲಿ ಬಂದ ಪ್ರತಿಯೊಬ್ಬರೂ ಕೂಡ ಹೀನರು, ಪಾಪಿಗಳು, ಕೆಟ್ಟವರು ಆಗಿದ್ದರು. ಆದರೆ ಅವರನ್ನು ಯಾರನ್ನು ಕೂಡ ಯೇಸು ಸ್ವಾಮಿ ತಳ್ಳಿಬಿಡಲಿಲ್ಲ. ಇವತ್ತು ಎರಡು ಸಾವಿರ ವರ್ಷಗಳ ಹಿಂದೆಯೇ ಆ ರೀತಿಯಾಗಿ ಪ್ರೀತಿ ತೋರಿಸಿದ ಯೇಸು ಸ್ವಾಮಿ ಇವತ್ತು ನಿಮ್ಮನ್ನು ತಳ್ಳಿಬಿಡುತ್ತಾನೆಯೇ? ಎಲ್ಲಿಯಾದರೂ ಯಾವಾಗಾದರೂ ಯೇಸು ಸ್ವಾಮಿ ಇಲ್ಲವೇ ದೇವರು, ಸಭೆಗಳು ಯಾವತ್ತಾದರೂ ಈ ರೀತಿಯಾಗಿ ತಳ್ಳಿಬಿಡುವುದು ಉಂಟೋ? ಇಲ್ಲ ದೇವಜನವೇ. ಮನುಷ್ಯರು ಯಾರಾದರೂ ಆ ಥರ ಮಾಡ್ಬೋದು, ಆದರೆ ಬೈಬಲ್ ವಾಕ್ಯ ದೇವರು ಎಂದಿಗೂ ಮಾಡುವುದಿಲ್ಲ. ಅದಕ್ಕೆ ಭೂಲೋಕದಲ್ಲೆಲ್ಲ ಸರ್ವಶ್ರೇಷ್ಠನು, ಪರಿಶುದ್ಧನು, ಸೃಷ್ಟಿಕರ್ತನು, ನಿಜ ತಂದೆ, ನಿಜ ದೇವರು ಯೇಸು ಸ್ವಾಮಿಯಾಗಿದ್ದಾರೆ. ಆಮೇನ್.
ನೀವು ನಾವು ಎಷ್ಟು ಧನ್ಯರಲ್ವಾ? ಎಲ್ಲರೂ ಕೈ ಬಿಟ್ಟಾಗ, ಯಾರ ಪ್ರೀತಿಯೂ ನಮಗೆ ಸಾಕಾಗದೇ ಇದ್ದಾಗ ನಾವು ಯೇಸು ಸ್ವಾಮಿ ಹತ್ರ ಬಂದೆವು. ಯೇಸು ಸ್ವಾಮಿ ಕೂಡ ನಮ್ಮನ್ನಷ್ಟೇ ಪ್ರೀತಿಯಿಂದ ಅಲ್ಲಿ ಒಂದು ಮಾತು ಹೇಳುತ್ತದೆ, ಆತನು ಕೈ ನೀಡಿ ಅವನನ್ನು ಮುಟ್ಟಿ ಎಂದು ಹೇಳುತ್ತದೆ. ಅವನು ಬಂದಾಗ, ಆಹಾ ಅಲ್ಲೇ ಇರು ಅಲ್ಲೇ ಇರು, ಸರಿ ಗುಣವಾಗುತ್ತದೆ ಹೋಗು ಅಂದರೆ ಅವನನ್ನು ಮುಟ್ಟದೆ, ಆ ಅಲ್ಲೇ ಇರು, ನಾನು ವಾಸಿ ಮಾಡಲ್ಲ ಅಂತ ಹೇಳಿದ್ನಾ? <laughs> ಒಂದೇ ಮಾತಲ್ಲಿ ನಾನು ವಾಸಿ ಮಾಡ್ತೀನಿ ತಗೋ, ಚಿಂತೆ ಮಾಡಬೇಡ, ಹೋಗು ಹೋಗು ಅಂತ ಕಳಿಸ್ಬೋದಾಗಿತ್ತು. ಆದರೆ ಯಾಕೆ? ಹೌದು, ಕ್ರಿಯೆಯಿಲ್ಲದ ನಂಬಿಕೆ, ಕ್ರಿಯೆಯಿಲ್ಲದ ಮಾತು ವ್ಯರ್ಥ. ಬಾಯಿ ಮಾತಲ್ಲಿ ನಾನು ನಿನ್ನನ್ನು ಪ್ರೀತಿಸ್ತೇನೆ ಪ್ರೀತಿಸ್ತೇನೆ ಅಂತ ಹೇಳುವುದಲ್ಲ, ಕ್ರಿಯೆಯಲ್ಲಿ ಅದನ್ನು ಮಾಡಬೇಕು. ಯೇಸು ಸ್ವಾಮಿ ಈ ಕುಷ್ಠರೋಗಿಯನ್ನು ಮುಟ್ಟಿದನು. ಕೆಲವು ಸಾರಿ ಅಂದುಕೊಳ್ಳಬಹುದು, ಓ ವ್ಯಭಿಚಾರಿಣಿಯಾದ ಸ್ತ್ರೀಯನ್ನು ಮುಟ್ಟಿದರು, ಇಲ್ಲವೇ ಸುಂಕದ ಮತ್ತಾಯನನ್ನು ಮುಟ್ಟಿದನು, ಇನ್ನೊಬ್ಬ ವ್ಯಕ್ತಿಯನ್ನು ಕೈ ನೀಡಿ ಎತ್ತಿದನು, ಇವೆಲ್ಲ ಮಾಡ್ಬೋದಾಗಿತ್ತು. ಕುಷ್ಠರೋಗಿಯನ್ನು ಮುಟ್ಟಿರ್ಲಿಕ್ಕಿಲ್ಲ ಅಂತ ಅನ್ನಬಹುದು. ಕುಷ್ಠರೋಗಿಯನ್ನು ಆತನು ಮುಟ್ಟಿದನು. ಯೇಸುವಿನ ಪ್ರೀತಿ ಆ ಟಚ್ಚಲ್ಲಿ, ಆ ಒಂದು ಸ್ಪರ್ಶದಲ್ಲಿ ಉಂಟು. ಪ್ರೀತಿಯ ಜನವೇ, ನಾವು ಯಾವಾಗಾದರೂ ಆಸ್ಪತ್ರೆಯಲ್ಲಿದ್ದಾಗ ಯಾರು ನಮ್ಮನ್ನು ಬಂದು ನೋಡ್ತಾರೋ, ಹಾಸಿಗೆ ಮೇಲಿದ್ದಾಗ ಯಾರು ಬಂದು ನಮ್ಮನ್ನು ನೋಡ್ತಾರೋ, ನಾವು ತುಂಬ ರೋಗದಲ್ಲಿದ್ದಾಗ ಯಾರು ಬಂದು ನೋಡ್ತಾರೋ ಅವರು ವಿಶೇಷ. ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ಇದ್ದಾಗ ನಿಮ್ಮ ಪಕ್ಕದಲ್ಲಿ ಕೂತ್ಕೊಳ್ಬೋದು, ನಿಮ್ಮ ಮನೆಯಲ್ಲಿ ಕೂತ್ಕೊಳ್ಬೋದು, ಅದು ತುಂಬ ಸುಲಭ. ಯಾಕೆಂದರೆ ಅದು ಶುಭ ಕಾರ್ಯ, ಗಮ್ಮಂತ ಇರ್ತದೆ, ಹೂವು ಇರುತ್ತೆ, ಪರ್ಫ್ಯೂಮ್ ಇರುತ್ತೆ, ಎಲ್ಲ ದವಸ ಧಾನ್ಯ ತಿಂಡಿ ತಿನಿಸುಗಳ ಸ್ಮೆಲ್ ಇರುತ್ತೆ. ಅಲ್ಲಿ ತುಂಬ ಜನರು ಬರ್ತಾರೆ. ನೀವು ಕಷ್ಟದಲ್ಲಿದ್ದಾಗ, ನಿಮ್ಮ ಕುಟುಂಬ ಕಣ್ಣೀರಿನಲ್ಲಿದ್ದಾಗ ಯಾರು ಬಂದು ನಿಮ್ಮ ಜೊತೆಯಲ್ಲಿರುತ್ತಾರೋ ಅವರೇ ನಿಜವಾದವರು. ಅಂಥವರ ಸ್ಪರ್ಶ, ಅಂಥವರ ಮಾತು, ಅಂಥವರ ನಡವಳಿಕೆ ನಮ್ಮನ್ನು ಧೈರ್ಯಪಡಿಸುತ್ತದೆ. ಈ ದಿನ ದೇವಜನವೇ, ನಿಮ್ಮೊಟ್ಟಿಗೆ ನಾನು ಹೇಳುತ್ತಾ ಇದ್ದೇನೆ, ಮನುಷ್ಯರಲ್ಲಿ ಕೆಟ್ಟವರಿರ್ಬೋದು, ಕ್ರಿಸ್ತನು ಸರ್ವಶ್ರೇಷ್ಠನಾದವನು. ಯೇಸುವಿನ ಪ್ರೀತಿ ನಮ್ಮಲ್ಲಿ ಇರುವುದಕ್ಕಾಗಿ ದೇವರಿಗೆ ಸ್ತೋತ್ರ. ಇವತ್ತು ಅದೇ ಸ್ವಾಮಿ ನಿಮ್ಮನ್ನು ಮುಟ್ಟಲಿಕ್ಕೂ ಕೂಡ ಆತನು ಶಕ್ತನಾಗಿದ್ದಾನೆ. ನೀವು ನಾನು ಕೇಳಬೇಕಾಗಿರುವ ಮಾತು, ಸ್ವಾಮಿ ನಿನಗೆ ಮನಸ್ಸಿದ್ದರೆ ನನ್ನನ್ನು ಮುಟ್ಟು, ನನ್ನನ್ನು ಸೌಖ್ಯ ಮಾಡು, ನಿನಗೆ ಮನಸ್ಸಿದ್ದರೆ ಈ ಸಾಲವನ್ನು ತೀರಿಸು, ನಿನಗೆ ಮನಸ್ಸಿದ್ದರೆ ಈ ಕಷ್ಟವನ್ನು ಪರಿಹರಿಸು ಎಂದು ಕೇಳುವುದಾದರೆ ಯೇಸು ಸ್ವಾಮಿ ಏನು ಮಾಡ್ತಾರಂತೆ? ಮೈಯೆಲ್ಲ ಕುಷ್ಠರೋಗ ತುಂಬಿದ್ದ, ಸಮಾಜ ತಿರಸ್ಕರಿಸಿದ್ದ, ಕುಟುಂಬ ತಿರಸ್ಕರಿಸಿದ್ದ ಈತನನ್ನೇ ಯೇಸು ಸ್ವಾಮಿ ಮುಟ್ಟುವಾಗ ನಮ್ಮನ್ನು ಮುಟ್ಟುವುದಿಲ್ಲವಾ?
ನಮ್ಮ ಮೇಲೆ ಆತನ ಕನಿಕರ ಪಡುವುದಿಲ್ಲವಾ? ನಮ್ಮ ಮೇಲೆ ಆತನಿಗೆ ಒಳ್ಳೆ ಮನಸ್ಸಿಲ್ಲವಾ? ಆತನಿಗೆ ಒಳ್ಳೆ ಮನಸ್ಸಿಲ್ಲವಾ? ಆತನಿಗೆ ಒಳ್ಳೆ ಮನಸ್ಸುಂಟು. ಪ್ರಿಯದೇವಜನವೇ, ಅದಕ್ಕೆ ಯೇಸು ಸ್ವಾಮಿ ಮುಟ್ಟಿ ನನಗೆ ಮನಸ್ಸುಂಟು, ಶುದ್ದನಾಗು ಅಂದನು. ಆಮೇನ್. ಇವತ್ತು ದೇವಜನವೇ, ಯೇಸು ಸ್ವಾಮಿ ಹೇಳಿದ ಮಾತು, ನನಗೆ ಮನಸ್ಸುಂಟು, ಶುದ್ದನಾಗು ಎಂದನು. ಇವತ್ತು ಯೇಸು ಸ್ವಾಮಿಯ ಮನಸ್ಸನ್ನು ನಾವು ಗೆದ್ದರೆ ಖಂಡಿತವಾಗಿ ನಮ್ಮ ಸಮಸ್ಯೆಯು ಕ್ಷಣ ಮಾತ್ರದಲ್ಲಿ ಇಲ್ಲದೆ ಹೋಗುತ್ತದೆ. ಆತನು ಮುಟ್ಟಿದಾಗಲೇ ಕೂಡಲೇ, ಕೂಡಲೇ ಎಂಬ ಪದ ಇದೆ. ಕೂಡಲೇ ಅವನ ಕುಷ್ಠವು ಹೋಯಿತು, ಅವನ ಕುಷ್ಠವು ಹೋಯಿತು ಎಂದು ಹೇಳುತ್ತದೆ. ಯೇಸು ಸ್ವಾಮಿಯ ಸ್ಪರ್ಶ, ಯೇಸು ಸ್ವಾಮಿಯ ನೋಟ, ಯೇಸು ಸ್ವಾಮಿಯ ಮಾತು ಖಂಡಿತವಾಗಿ ಸರ್ವಶ್ರೇಷ್ಠವಾದ ಬಿಡುಗಡೆ. ಇವತ್ತು ನೀವು ನಾನು ಸ್ವಾಮಿಗೆ ಎಷ್ಟೇ ಮೈಯೆಲ್ಲ ಕುಷ್ಠರೋಗ, ಮೈಯೆಲ್ಲ ಸಾಲ, ಮೈಯೆಲ್ಲ ಪಾಪ, ಮನೆಯೆಲ್ಲ ವೇದನೆಗಳು, ಮನಸ್ಸೆಲ್ಲ ಭಾರಗಳು, ನೋಡಿದ್ರೆ ಎಷ್ಟು ಉದಾಹರಣೆ ಹೆಂಗಿರುತ್ತೆ. ಮೈಯೆಲ್ಲ ಕುಷ್ಠ ಅಂದ ಹಾಗೆ ಮೈಯೆಲ್ಲ ಸಾಲ, ಕುಟುಂಬ ಎಲ್ಲ ಮೈಯೆಲ್ಲ ಮನಸ್ಸೆಲ್ಲ ಭಾರ, ಕುಟುಂಬ ಎಲ್ಲ ಸಮಸ್ಯೆಗಳು. ಯೇಸು ಸ್ವಾಮಿಯ ಬಳಿಗೆ ಬಂದು, ಸ್ವಾಮಿ ಸ್ವಾಮಿ, ನಿನ್ನ ಮುಂದೆ ಅಡ್ಡ ಬೀಳ್ತಾ ಇದ್ದೇನೆ, ನನ್ನನ್ನು ಸೌಖ್ಯ ಮಾಡಲಿಕ್ಕೆ, ಸಹಾಯ ಮಾಡಲಿಕ್ಕೆ ಮನಸ್ಸುಂಟು ಎಂದು ಕೇಳಿದಾಗ ಆ ಕಡೆಯಿಂದ ದೇವರು ಏನು ಹೇಳ್ತಾರೆ? ಇಲ್ಲ ಅಂತಾರ. ನೀವು ನಾನು ಭಕ್ತಿಯಿಂದ ದೇವರ ಬಳಿಗೆ ಬಂದರೆ ಏಸಪ್ಪ ಹೇಳ್ತಾನೆ, ನನಗೆ ಮನಸ್ಸುಂಟು, ನೀನು ಶುದ್ಧನಾಗು, ಬಿಡುಗಡೆ ಒಂದು, ಸಾಲ ವಿಮೋಚನೆಯಾಗು, ಕುಟುಂಬ ಸರಿಯಾಗಲಿ ಎಂದು ಬಯಸುವಂಥ ದೇವರಾಗಿದ್ದಾನೆ. ಇವತ್ತು ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಈ ಕಾರ್ಯಗಳು ಉಂಟಾಗಬೇಕು. ಯೇಸು ಸ್ವಾಮಿ ಇನ್ನು ಮತ್ತಾಯದಲ್ಲಿ, ಮಾರ್ಕದಲ್ಲಿ ಇದೇ ವಾಕ್ಯವನ್ನು ಆತನು ಬರೆಯ ಮತ್ತಾಯದಲ್ಲಿ, ಮಾರ್ಕದಲ್ಲಿ ಹೇಳುತ್ತಾ ಇದ್ದಾನೆ, ನನಗೆ ಮನಸ್ಸುಂಟು, ಶುದ್ಧನಾಗು ಎಂದನು. ಎಂಬ ಲೂಕದಲ್ಲಿ, ಮತ್ತಾಯದಲ್ಲಿ ಆತನು ಕೈ ನೀಡಿ ಮುಟ್ಟಿ ಅಂತ ಈ ಸೇಮ್ ವಚನಗಳನ್ನು ನಾವಲ್ಲಿ ನೋಡುತ್ತಾ ಇದ್ದೇವೆ. ಅಂದರೆ ಇವತ್ತು ನಮ್ಮ ಸ್ವಾಮಿ ನಮ್ಮನ್ನು ತಳ್ಳಿ ಬಿಡುವವನಲ್ಲ, ಮರೆತು ಬಿಡುವವನಲ್ಲ. ಪ್ರಿಯ ತಾಯಿ, ಹೆತ್ತವರು ಕೆಲವು ಸಾರಿ ಮಕ್ಕಳನ್ನು ನೋಡಿ, ಅವರ ಒಂದು ವೇಳೆ ಒಂದು ವೇಳೆ ಹೇಳ್ತಾ ಇದ್ದೀನಿ, ಅವರ ಸ್ಥಿತಿಯನ್ನು ನೋಡಿ ದೂರ ಇಡ್ಬೋದು, ಹೌದಲ್ವಾ? ಕೊಳಕಾಗಿರುವುದನ್ನು ನೋಡಿ, ಕೆಟ್ಟು ಹೋಗಿರುವವನ್ನ ನೋಡಿ ನಾವೇ ಇಲ್ಲ, ನನ್ನ ಮಗಳು ನನ್ನ ಮಾತು ಕೇಳಿಲ್ಲ, ಇನ್ನು ನನ್ನ ಮಗಳು ಸತ್ತಳು, ನನ್ನ ಮಗನಿನ್ನು ನನ್ನ ಪಾಲಿಗೆ ಇಲ್ಲ, ಅವನು ಓದನು, ತಂದೆ ತಾಯಿಗಳೇ ಈ ರೀತಿಯಾಗಿ ಹೇಳ್ಬೋದು. ಮಕ್ಕಳು ಹೇಳ್ಬೋದು, ಅವರ ನಮ್ಮ ಮಕ್ಕಳೆಲ್ಲ, ನಮ್ಮ ತಂದೆ ತಾಯಿ ಎಲ್ಲ ನಮಗೆ ಆಸ್ತಿ ಕೊಟ್ಟಿಲ್ಲ, ನಮಗೆ ಹಣ ಕೊಟ್ಟಿಲ್ಲ, ನಮಗೆ ಮಕ್ಕಳ ತಂದೆ ತಾಯಿ ಏನವರು ಅನ್ಬೋದು. ಅವನ ನನ್ನ ಫ್ರೆಂಡ, ಅವನ ನನ್ನ ತಮ್ಮನ, ಅಣ್ಣನ ಅಂತ ಅನ್ಬೋದು. ಆದರೆ ದೇವರು ಅನ್ನುವುದಿಲ್ಲ.
ನೀವು ನಾನು ಕರ್ತನ ಸಮ್ಮುಖದಲ್ಲಿ ಬಂದು ಪ್ರಾರ್ಥನೆ ಮಾಡೋಣವಾ? ಯೇಸುವೇ, ಅಪ್ಪ, ಈ ಕುಷ್ಠರೋಗಿಯು ಹೇಗೆ ಮೈಯೆಲ್ಲ ಕುಷ್ಠ ಇತ್ತು, ಇವತ್ತು ನಮಗೂ ಕೂಡ ಮೈಯೆಲ್ಲ ಸಾಲ, ಮನಸ್ಸೆಲ್ಲ ಭಾರ, ಮನೆಯೆಲ್ಲ ವೇದನೆಗಳು, ಸಂಕಟಗಳು, ಪ್ರಶ್ನೆಗಳು, ಕೊರತೆಗಳು, ಕಷ್ಟಗಳು. ಇಂತಹ ಸಂದರ್ಭದಲ್ಲಿ ನಿಮ್ಮ ಬಳಿಗೆ ನಾವು ಬರುವುದಾದರೆ, ನಿಮ್ಮ ಮುಂದೆ ಅಡ್ಡ ಬೀಳುವುದಾದರೆ, ನಿಮ್ಮನ್ನು ಬೇಡಿಕೊಳ್ಳುವುದಾದರೆ, ನಿಮ್ಮನ್ನು ಕೇಳುವುದಾದರೆ ನೀವು ನಮಗೆ ಉತ್ತರಿಸುತ್ತೀರಿ. ನನಗೆ ಮನಸ್ಸುಂಟು, ಬಿಡುಗಡೆಯಾಗು. ನನಗೆ ಮನಸ್ಸುಂಟು, ಶುದ್ದನಾಗು. ನನಗೆ ಮನಸ್ಸುಂಟು, ನಿನ್ನ ಸಮಸ್ಯೆ ಸರಿಯಾಗಲಿ. ನನಗೆ ಮನಸ್ಸುಂಟು, ನಿನ್ನ ಸಾಲ ಎಲ್ಲ ತೀರಲಿ. ನನಗೆ ಮನಸ್ಸುಂಟು, ನಿನ್ನ ಜೀವಿತವು ಆಶೀರ್ವದಿಸಲ್ಪಡಲಿ ಎಂದು ನೀವು ಖಂಡಿತ ಬಯಸುವಂಥ ದೇವರಾಗಿದ್ದೀರಪ್ಪ. ಈ ಮಾತನ್ನು ಯಾರು ಹೇಳಿ, ಹೌದು ದೇವರೇ, ನಿನ್ನ ಮುಂದೆ ಕುಷ್ಠರೋಗಿ ಬಂದ ಹಾಗೆ ಕಡೆಗಣಿಸಲ್ಪಟ್ಟವಳು, ಕೈಬಿಡಲ್ಪಟ್ಟವನು, ಯಾವ ಯೋಗ್ಯತೆ ಇಲ್ಲ, ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ, ಯಾವುದೇ ಜೀವಿತದಲ್ಲಿ ಉತ್ತಮವಾದಂಥ ಆಶೀರ್ವಾದ ಇಲ್ಲ, ನಾನು ನಿನ್ನ ಬಳಿಗೆ ಬರ್ತಾ ಇದ್ದೇನೆ ದೇವರೇ, ನನ್ನನ್ನು ಕನಿಕರಿಸು, ನನ್ನ ಜೀವಿತವನ್ನು ಮಾರ್ಪಡಿಸು ಎಂದು ನಾವು ಬೇಡುತ್ತಾ ಇದ್ದೀವಪ್ಪ. ನಮ್ಮನ್ನು ಯಾರನ್ನು ನೀವು ತಳ್ಳಿಬಿಡುವುದಿಲ್ಲ. ಕುಷ್ಠರೋಗಿಯನ್ನು ತಳ್ಳಲಿಲ್ಲ, ವ್ಯಭಿಚಾರಿಣಿಯನ್ನು ತಳ್ಳಲಿಲ್ಲ, ದೆವ್ವ ಹಿಡಿದವರನ್ನ ತಳ್ಳಲಿಲ್ಲ, ಹೀನ ಕುಲದವರನ್ನ ತಳ್ಳಲಿಲ್ಲ. ನೀನು ಎಲ್ಲರನ್ನ ಮುಟ್ಟಿದ್ದಿ ದೇವರೇ. ರಕ್ತಕುಸುಮ ರೋಗಿಯನ್ನು ನೀನು ತಳ್ಳಲಿಲ್ಲ, ನಮ್ಮನ್ನೂ ನೀನು ತಳ್ಳುವುದಿಲ್ಲಪ್ಪ. ಇವತ್ತು ನಿನ್ನ ಬಳಿಗೆ ಬಂದಿರುವ ಇವರಲ್ಲಿ ಒಬ್ಬರನ್ನಾದರೂ ನೀನು ತಳ್ಳಬೇಡ. ಪ್ರತಿಯೊಬ್ಬರಿಗೂ ಯೇಸುವೇ ನಿನ್ನ ಕರವು ಅವರನ್ನು ಸ್ಪರ್ಶಿಸಲಿ. ಆಮೇನ್. ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಕೋಟ್ಯಾನುಕೋಟಿ ವಂದನೆಗಳಯ್ಯ. ನಮ್ಮ ಮೇಲಿರುವ ಎಲ್ಲ ಪ್ರಯಾಸಗಳನ್ನು ತೆಗೆದು ಬಿಡುಗಡೆಯನ್ನು ಕೊಟ್ಟು, ಆರೋಗ್ಯ ಕೊಟ್ಟು, ಸೌಖ್ಯ ಕೊಟ್ಟು, ಸಹಾಯ ಮಾಡಿ ಸಮಸ್ಯೆಗಳಿಂದ ನಾವು ಬಿಡುಗಡೆ ಮಾಡುತ್ತೀಯೆಂದು ಸಹಾಯಕನು, ಉದ್ಧಾರಕನು, ಸರ್ವಶ್ರೇಷ್ಠನು, ಏಕದೇವರಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ. ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, shalom. Praise the Lord Jesus.